ಮಾನ್ಯ ಮಾಧ್ಯಮ ಪ್ರಮುಖರಿಗೆಲ್ಲ ದಸರಾ ಹಬ್ಬದ ಶುಭಾಶಯಗಳನ್ನು ಕೊಡ್ತಾ, ಇವತ್ತು ವಿಶೇಷವಾಗಿ ಪತ್ರಿಕಾಗೋಷ್ಠಿ ಕರೆಯುವ ಉದ್ದೇಶ ಏನು, ಜಗತ್ ಪ್ರಸಿದ್ಧವಾಗಿರ್ತಕ್ಕಂಥ ದಸರಾದಲ್ಲಿ ವಿಜಯದಶಮಿಯ ಮೆರವಣಿಗೆಯನ್ನು ಬಿಟ್ಟರೆ ಕೇಂದ್ರೀಕೃತ ಆಗಿರ್ತಕ್ಕಂಥದ್ದು ವಸ್ತು ಪ್ರದರ್ಶನ ಪ್ರಾಧಿಕಾರ. ಈ ವಸ್ತು ಪ್ರದರ್ಶನಕ್ಕೆ ತನ್ನದೇ ಆದ ಇತಿಹಾಸ ಇದೆ. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಮಹಾರಾಜರು ರೈತಾಪಿ ವರ್ಗರಿಗೆ, ಸಾಮಾನ್ಯ ಜನಗಳಿಗೆ ಮನರಂಜನೆ ಜೊತೆಗೆ ವ್ಯಾವಹಾರಿಕವಾಗಿ ಅನುಕೂಲ ಆಗಲಿ ಅಂತ ತಂದಂಥ ಒಂದು ವಸ್ತು ಪ್ರದರ್ಶನ ಇದು. ಇದು ಹಿಂದೆ ಜೀವನಾಯಿ ಕಟ್ಟೆಯಲ್ಲಿ ನಡೀತಾ ಇತ್ತು. ತದನಂತರದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕನೇ ಇಸ್ವಿಲಿ ಏನು ನಮ್ಮ ಇವತ್ತು ನಡೀತಾ ಇದೆ ದೊಡ್ಡಕೆರೆ ಮೈದಾನ, ಆ ಜಾಗಕ್ಕೆ ಸ್ಥಳಾಂತರಗೊಂಡು ಕರ್ನಾಟಕ ವಸ್ತು ಪ್ರದರ್ಶನ ಪ್ರಾಧಿಕಾರ ಅಂತ ಹೆಸರಾಯಿತು. ಇದು ಎಂಬತ್ತು ಎಕರೆ ಜಮೀನನ್ನು ನೀರಾವರಿ ಇಲಾಖೆಯಿಂದ ಮೂವತ್ತು ವರ್ಷಕ್ಕೆ ಗುತ್ತಿಗೆ ಪಡೆದು ಈ ಕಾರ್ಯಕ್ರಮ, ಈ ಒಂದು ವಸ್ತು ಪ್ರದರ್ಶನ ನಡೀತಾ ಇತ್ತು. ಈಗ ರಿನ್ಯೂವಲ್ ಆಗಿದೆ. ನನ್ನ ಅವಧಿಯಲ್ಲೇ ಮುಗಿದು ರಿನ್ಯೂವಲ್ಗೆ ಕಳಿಸಿದವು. ಇವತ್ತು ಏನು ಸಾಮಾಜಿಕ ಕಳಕಳಿಯನ್ನು ಹೊಂದಿರತಕ್ಕಂಥ ಸಾಮಾನ್ಯ ಜನ ಟೀ ಮರವನ್ನು ಹಿಡಿದು, ಕಡಲೆಕಾಯಿ ಮರವನ್ನು ಹಿಡಿದು ಜೀವನ ಸಾಗಿಸ್ಬೇಕು. ಏನು ಮೂರು ತಿಂಗಳು ನಾಲ್ಕು ತಿಂಗಳು ಇರ್ತಕ್ಕಂಥ ಈ ವಸ್ತು ಪ್ರದರ್ಶನ ಪ್ರಾಧಿಕಾರದಿಂದ ಬಂದಂಥ ಆದಾಯದಿಂದ ವರ್ಷ ಪೂರ್ತಿ ಜೀವನ ಮಾಡ್ತಿದ್ದ. ಇವತ್ತೇನಾಗಿದೆ? ಇವತ್ತು ಏನು ಈ ರಾಜಕಾರಣಿ ಆಗಿರ್ತಕ್ಕಂಥ, ಮೇಯರ್ ಆಗಿರ್ತಕ್ಕಂಥ ಅಯೂಬ್ ಖಾನ್ ಅಧ್ಯಕ್ಷ ಆದಮೇಲೆ ತನ್ನದೇ ಆದ ಪರಿಮಿತಿಯಲ್ಲಿ ತನ್ನದೇ ಸ್ವಾರ್ಥಕ್ಕೆ ಪ್ರಾಧಿಕಾರವನ್ನು ಬಳಸ್ಕೊತಾ ಇರ್ತಕ್ಕಂಥದ್ದು. ಇವತ್ತು ಸಿದ್ದರಾಮಯ್ಯನ ವೈರಸ್ಯಕ್ಕೋಸ್ಕರ ಸಿದ್ದರಾಮಯ್ಯನವರ ಬೆಂಬಲಿಗನಾಗಿ ಏನು ಮೂವತ್ತೈದು ಕೋಟಿ ರೂಪಾಯಿ ಅನುದಾನವನ್ನು ತಗೊಂಡು, ಹಿಂದೆ ನಾವು ಕೇವಲ ಐದು ಕೋಟಿ ರೂಪಾಯಿ, ಆರು ಕೋಟಿ ರೂಪಾಯಿ ಮಾಡ್ತಕ್ಕಂಥ ಕೆಲಸವನ್ನು ಐವತ್ತು ಕೋಟಿ ರೂಪಾಯಿನ ತೋರಿಸಿರ್ತಕ್ಕಂಥದ್ದು. ಅಯೂಬ್ ಖಾನ್ ಅವರೇ, ನೀವೇನು ಮಾಡ್ತಾಯಿದ್ದೀರಿ ಅಂತ ಗೊತ್ತು. ಈ ವಸ್ತು ಪ್ರದರ್ಶನ ಪ್ರಾಧಿಕಾರದಲ್ಲಿ ಶೌಚಾಲಯಕ್ಕೆ ದುಡ್ಡು ವಸೂಲಿ ಮಾಡ್ತಾಯಿದ್ದೀರಿ. ಹಿಂದೆ ಫ್ರೀ ಇತ್ತು. ಕುಡಿಯೋ ನೀರು ವ್ಯವಸ್ಥೆ ಇಲ್ಲ. ರಸ್ತೆಗಳನ್ನು ಅಗಲಿ ಕೂರಿಸಿದ್ದೀರಿ. ಸಿದ್ದರಾಮಯ್ಯ ಬರುವಂಥ ಜಾಗದಲ್ಲಿ ಮಾತ್ರ ಡಾಂಬರೀಕರಣ ಮಾಡಿಸಿ ಉಳಿದಂಥ ಜಾಗವನ್ನು ಕೆತ್ತಿದ್ದೀರಿ. ಈ ಸಮಯದಲ್ಲಿ ಅದು ಬೇಕಿತ್ತಾ? ನಮಗೆ ರಸ್ತೆ ಬೇಕಿರೋದೇ ವಸ್ತು ಪ್ರದರ್ಶನ ನಡೆಯುವಾಗ. ಈಗ ಕೆಲಸ ಯಾಕೆ ಮಾಡಬೇಕಿತ್ತು? ಅಂದರೆ ದುಡ್ಡುಗೋಸ್ಕರ ಮಾಡ್ತಾಯಿದ್ದೀರಿ. ನಿಮ್ಮ ಸಂಬಂಧಿಕರಿಗೆ ಎಲೆಕ್ಟ್ರಿಕ್ ಕಾಂಟ್ರಾಕ್ಟ್ ಕೊಟ್ಟಿದ್ದೀರಿ, ಮೂರುವರೆ ಕೋಟಿ ರೂಪಾಯಿ ಕೆಲಸವನ್ನು. ಇದ್ರ ಉದ್ದೇಶ ಏನು?
ರಸ್ತೆ ಇಲ್ಲ, ನೀರಿಲ್ಲ, ಕರೆಂಟ್ ಇಲ್ಲ, ಅವ್ಯವಸ್ಥೆಯ ಗೂಡಾಗಿದೆ. ಜೊತೆಗೆ ನೀವೇನು ಮಾಡ್ತಾ ಇದ್ದೀರಿ? ಧರ್ಮವನ್ನು ಹೊಡಿತಾ ಇದ್ದೀರಿ, ಜಾತಿ ರಾಜಕಾರಣವನ್ನು ಮಾಡ್ತಾ ಇದ್ದೀರಿ, ಮುಸ್ಲಿಮರನ್ನ ವೈಭವೀಕರಿಸ್ತಾ ಇದ್ದೀರಿ. ಇವತ್ತು ಜನಸಾಮಾನ್ಯರ ಮಾತಾಗಿದೆ, ಮುಸ್ಲಿಮರ ಎಕ್ಸಿಬಿಷನ್ ಅಂತಾಗಿದೆ. ನಾನು ಅಯ್ಯೂಬ್ ಖಾನ್ ಅವರೇ, ಸಿದ್ದರಾಮಯ್ಯನವ್ರನ್ನ ಹೆಸರನ್ನ ನಾಮಕರಣ ಮಾಡಿದ್ದೀರಿ ಸಿದ್ದರಾಮಯ್ಯ ದ್ವಾರ ಅಂತ, ಅಜಿತ್ ಸೇಠ್ ಫೌಂಟೇನ್ ಅಂತ ಮಾಡಿದ್ದೀರಿ, ಪೈಲ್ವಾನ್ ಮಹಾದೇವಪ್ಪನ ಅಖಾಡ ಅಂತ ಮಾಡಿದ್ದೀರಿ. ಯಾರ ಮನೆ ದುಡ್ಡು ರೀ? ಜನಸಾಮಾನ್ಯರ ಹಣ, ನಮ್ಮ ಹಣ, ಎಲ್ಲ ಜನಾಂಗದ ಹಣ. ನೀವು ಕಾಂಗ್ರೆಸ್ ನಾಯಕರ ಹೆಸರು ಇಡ್ತಾ ಇದ್ದೀರ, ಸರಿಯಾ ಇದು? ಹಾಗಾದ್ರೆ ಮುಂದೆ ಬೋರ್ಡ್ ಹಾಕಿಬಿಡಿ, ಕರ್ನಾಟಕ ವಸ್ತು ಪ್ರದರ್ಶನ ಪ್ರಾಧಿಕಾರದಕ್ಕಿಂತ ಮುಂಚೆ ಕಾಂಗ್ರೆಸ್ ವಸ್ತು ಪ್ರದರ್ಶನ ಪ್ರಾಧಿಕಾರ ಅಂತ ಹಾಕಿಬಿಡಿ, ಸರಿ ಹೋಗ್ತದೆ. ನಾಚಿಕೆ ಆಗಲ್ವೇನ್ರಿ ನಿಮಗೆ? ಇವ್ರ ಹೆಸರುಗಳ ಇಡೀ ಮೈಸೂರು ಕಾರಾಗೃಹಕ್ಕಿಡಿ ಸಿದ್ದರಾಮಯ್ಯ ಹೆಸರನ್ನ, ಡಿ ಕೆ ಶಿವಕುಮಾರ್ ಹೆಸರನ್ನ ಬೆಂಗಳೂರು ಕಾರಾಗೃಹಕ್ಕಿಡಿ, ಮಹಾದೇವಪ್ಪ ನರಸೀಪುರ ಇರ್ತಕ್ಕಂಥ ಕಾರಾಗೃಹಕ್ಕಿಡಿ. ಅದಕ್ಕೆ ಸರಿಯಾದಂಥ ಹೆಸರುಗಳು ನಮ್ಮ ಈ ವಸ್ತು ಪ್ರದರ್ಶನಕ್ಕಿಟ್ಟು ಅವಮಾನ ಮಾಡ್ತಾ ಇದ್ದೀರಾ ನೀವು. ಅಯ್ಯೂಬ್ ಖಾನ್
ಈಗೇನು ಐವತ್ತು ಕೋಟಿ ಹಣ ಬಿಡುಗಡೆ ಆಗಿದೆಯಲ್ಲ.
ಅಯ್ಯೂಬ್ ಖಾನ್ ಅವರೇ, ನಮ್ಮ ಪೀರಿಯಡ್ ನಾನಿದ್ದಾಗ ಎಂಟು ಕೋಟಿ ರೂಪಾಯಿನ ಫಿಕ್ಸೆಡ್ ಇಟ್ಟಿದ್ದೋ, ಹಿಂದೆ ಇದ್ದಂಥ ಹಣ ಖರ್ಚು ಮಾಡಿ ಉಳಿದ ಎಂಟು ಕೋಟಿ ಇತ್ತು. ಇವತ್ತು ಹನ್ನೆರಡು ಕೋಟಿ ರೂಪಾಯಿ ಟೆಂಡರ್ ಆಗಿದೆ. ಸಿದ್ದರಾಮಯ್ಯ ಮೂವತ್ತೈದು ಕೋಟಿ ಕೊಟ್ಟಿದ್ದಾರೆ. ಅಲ್ಲಿಗೆ ಎಲ್ಲ ಎಷ್ಟಾಯಿತು? ಐವತ್ತು, ಐವತ್ತೈದು, ಅರವತ್ತು ಕೋಟಿ ರೂಪಾಯಿ ಹಣ. ಏನು ಮಾಡ್ತಾಯಿದ್ದೀರಿ? ಹಣವನ್ನು ಹೊಡೆಯೋಕ್ಕೋಸ್ಕರ ಇಲ್ಲಿರ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ದೀರಾ ನೀವು. ಕೇಂದ್ರ ಸರ್ಕಾರದಿಂದ ನಮ್ಮ ಪೀಳಿಲಾದಂಥ ಒಂದು ನೂರ ತೊಂಬತ್ತು ಕೋಟಿ ರೂಪಾಯಿನ ಸೆಂಟ್ರಲ್ ಫಂಡ್ಸು ಆ ಕಾರ್ಯಕ್ರಮ ಒಂದು ಭಾಗ ನಡೀತಾ ಇದ್ದರೆ, ಸ್ಟೇಟಿಂದ ಇದೇ ಪ್ರಥಮ ಬಾರಿಗೆ ಮೂವತ್ತೈದು ಕೋಟಿ ರೂಪಾಯಿ ಹಣವನ್ನು ಕೊಟ್ಟಿರ್ತಕ್ಕಂಥದ್ದು. ಇದರ ಉದ್ದೇಶ ಏನು? ಹಣ ಮಾಡುವಂಥ ಉದ್ದೇಶ. ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡ್ದೋ, ಆ ದೇವಸ್ಥಾನವನ್ನು ಕೆಳಗಾಣಿಸ್ತಾ ಇದ್ದೀರಾ ನೀವು. ಅದೊಂದು ಡ್ರೈನೇಜ್ ಇತ್ತು, ಅದು ಪೈಪ್ ಲೈನ್ ಹಾಕಬೇಕು ಅಂತ ನಾನಿದ್ದಂಥ ಸಮಯ ಎಸ್ಟಿಮೇಟ್ ಮಾಡಿಸಿ ಸ್ಯಾಂಕ್ಷನ್ ಮಾಡಿಸಿದೆ. ಅದು ಪೈಪ್ ಲೈನ್ ಹಾಕ್ಸೋಕ್ಕಾಗಿಲ್ಲ. ಈ ಜಾತಿ ರಾಜಕಾರಣ ಮಾಡ್ತಾಯಿದ್ದೀರಿ ನೀವು, ಧರ್ಮ ರಾಜಕಾರಣ ಮಾಡ್ತಾಯಿದ್ದೀರಾ ನೀವು. ಇದೇ ಥರ ಮುಂದುವರೆದ್ರೆ ವಸ್ತು ಪ್ರಾಧಿಕಾರದ ಮುಂದೆ ನಮ್ಮ ಜಿಲ್ಲಾ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಚರ್ಚೆ ಮಾಡಿ ಪ್ರತಿಭಟನೆಯನ್ನು ಮಾಡಬೇಕಾಗ್ತದೆ, ಪ್ರತಿಭಟನೆಯನ್ನು ಮಾಡಬೇಕಾಗ್ತದೆ. ಎಚ್ಚರಿಕೆ ಇದು. ಇದು ಪ್ರಥಮ ಪತ್ರಿಕಾಗೋಷ್ಠಿ. ನಿಮ್ಮ ಅವ್ಯವಹಾರಗಳು ಕಂತೆ ಕಂತೆಗಳ ಮಾತ್ರ ಇದ್ದಾವೆ. ಈಗ ದಾಖಲೆಗಳು ಸಹ ಇದ್ದಾವೆ ಕೆಲವು. ಮಳಿಗೆ ವೃತ್ತ ಸುಲಿಗೆ ಮಾಡ್ತಾ ಇರ್ತಕ್ಕಂಥದ್ದು ಗೊತ್ತು, ಕಾಂಟ್ರಾಕ್ಟ್ ಇರ್ತಕ್ಕಂಥ ಮಾಡಿರ್ತಕ್ಕಂಥದ್ದು ಗೊತ್ತು, ಅಧಿಕಾರಿಗಳು ಕಿರುಕುಳ ಕೊಡ್ತಾ ಇರ್ತಕ್ಕಂಥದ್ದು ಗೊತ್ತು.
ಐವತ್ತು ಕೋಟಿ ರೂಪಾಯಿ ಹಣವನ್ನು ಎಲ್ಲಿ ಖರ್ಚು ಮಾಡಿದ್ರಿ, ಯಾತಕ್ಕೆ ಖರ್ಚು ಮಾಡಿದ್ರಿ ಅಂತಕ್ಕಂಥದ್ದು ಲೆಕ್ಕವನ್ನು ಕೊಡಬೇಕಾಗ್ತದೆ ನೀವು. ಇವತ್ತು ಎಚ್ಚರಿಕೆ ಗಂಟೆ ಸರಿಪಡಿಸ್ಕೊಂಡ್ರೆ ಸರಿ, ಇಲ್ಲ ಇದು ಪರಿಣಾಮ ಸರಿ ಇರಲ್ಲ ಅಂತ ಈ ಮೂಲಕ ಪತ್ರಿಕಾಗೋಷ್ಠಿ ಮೂಲಕ ಹೇಳ್ತಾ ಇದ್ದೀನಿ.